ಮಸ್ತಾಗಿರೋ ಸಂಜೆ ಟೈಮು ಒಂದು ಸ್ನ್ಯಾಕ್ಸ್ ಮಾಡೋಣ ಬನ್ನಿ. Welcome back to my channel. So ಏನಪ್ಪ ಅಂತ ಹೇಳಿದರೆ, ಇವತ್ತು ಗುರುವಾರ ಆಗಿದ್ದರಿಂದ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಸಾಯಿಬಾಬಾ, ನಾನು ವಾರ ನಮ್ಮ ಲೇಔಟಲ್ಲೇ ಸಾಯಿಬಾಬನ ದೇವಸ್ಥಾನ ಇರೋದ್ರಿಂದ ನಾನು ವಾರ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಅದು ಯಾವಾಗಲೂ ಹೋಗ್ತಾ ಇರ್ತೀನಲ್ಲ, ಹಾಗಾಗಿ ಒಂದು ವೀಕ್ನೂ ಬಿಡೋಕೆ ಮನಸ್ಸೇ ಆಗಲ್ಲ. ಹಾಗಾಗಿ ಎವ್ರಿ ವೀಕ್ ಹೋಗ್ತಾ ಇರ್ತೀನಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಸೊ ಎಲ್ಲ ಯಥಾಸ್ಥಿತಿ ಡೈಲಿ ಏನೇನು ಮನೆಗೆ ರೊಟೀನ್ ಇರ್ತಾವೋ ಮನೇಲಿ ಕೆಲಸಗಳೆಲ್ಲ ಅವನ್ನೆಲ್ಲ ಮುಗಿಸ್ಕೊಂಡು, ಮನೇಲಿ ಪೂಜೆ ಮುಗಿಸ್ಕೊಂಡು ಸಾಯಿಬಾಬನ ಟೆಂಪಲ್ಗೆ ಹೋಗಿದ್ದೆ. ಸೊ ಸಾಯಿಬಾಬನ ಟೆಂಪಲಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು, ಸೊ ಅಲ್ಲಿ ಪ್ರಸಾದ ಕೂಡ ಇರುತ್ತೆ. ಸೊ ಪ್ರಸಾದ ಎಲ್ಲ ತಿಂದ್ಕೊಂಡು ಬಂದೆ. ಈ ವ್ಲಾಗ್ ಬಂದುಬಿಟ್ಟು ನೆನ್ನೆದು, ಸೊ ಅಂದರೆ ಬುಧವಾರದ್ದು. ಸೊ ಸಂಜೆ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡೆ. ರಾಜು ಹೊಟ್ಟೆ ಹಶ್ವಾಗಿದೆ, ಏನಾದ್ರು ಮಾಡೋಣ ಅಂತ ಅಂದ್ಕೊಂಡೆ. ನನಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು. ಸೊ ಮಾಡ್ತೀನಿ ಅಂತ ಹೇಳಿ ಅವರಿಗೆ ಫೋನ್ ಇಟ್ಟೆ. ಫೋನ್ ಇಟ್ಟು ಇನ್ನೇನು ರೆಡಿ ಮಾಡ್ಕೊಳ್ತಾ ಇದ್ದೆ, ಗೊಜ್ಜು ಮಾಡ್ಕೊಳ್ಳೋಣ, ಒಗ್ಗರಣೆ ಮಾಡ್ಕೊಳ್ಳೋಣ ಮಂಡಕ್ಕಿಗೆ ಅಂಥೇಳಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಭಾರಿ ಫೇಮಸ್ ಇದು ಗಿರ್ಮಿಟ್ಟಿ ಅಂಥೇಳಿ. ಸೊ ಅದನ್ನ ರೆಡಿ ಮಾಡ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ರಾಜು ಬಂದೇ ಬಿಟ್ಟರು. ಸೊ ಬಂದ್ರಲ್ಲ ಅಂಥೇಳಿ, ಆ್ಯಕ್ಚುಲಿ ನಂಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು ಅಂಥೇಳಿ ಒಂದು 2 ಡೇಸ್ ಅವರೇ ಅಡುಗೆ ಎಲ್ಲ ಮಾಡಿದರು. ಸೊ ಹಂಗಾಗಿ ಅವರೇ ಬಂದ್ರಲ್ಲ ಅಂಥೇಳಿ ಅವರೇ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನಾನೆಲ್ಲ ಅವ್ನು ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಹೆಚ್ಕೊಂಡು ಇಟ್ಕೊಂಡಿರೋದನ್ನು ಫಸ್ಟ್ ಗೊಜ್ಜು ಮಾಡ್ಕೊಬಿಡೋಣ, ಒಗ್ಗರಣೆ ಮಾಡ್ಕೊಂಬಿಡೋಣ ಮಂಡಕ್ಕಿ ಹಚ್ಚೋಕ್ಕೆ ಅಂಥೇಳಿ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಯಥಾಸ್ಥಿತಿ ಸೇಮ್ ನೀವೆಲ್ಲ ಗೊಜ್ಜು ಹೆಂಗೆ ಮಾಡ್ಕೊತೀರ, ಸೊ ಅದೇ ಥರನೇ ಆಯಿಲ್ಗಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಸೊ ಎಲ್ಲ ಹಾಕಿ, ಸೊ ಗೊಜ್ಜು ರೆಡಿ ಮಾಡ್ಕೊಬಿಡೋಣ ಫಸ್ಟು ಅಂಥೇಳಿ ಸೊ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಅಷ್ಟರಲ್ಲಿ ಅವರೇ ಬಂದುಬಿಟ್ರಲ್ಲ, ಜೊತೆಗೆ ಮಂಡಕ್ಕಿ ಜೊತೆಗೆ ಸ್ವಲ್ಪ ಏನಾದರೂ ಬೋಂಡ, ಬಜ್ಜಿ, ಸೊ ಈ ಥರ ನಮ್ಮ ಕಡೆ ಮಿರ್ಚಿ ಅಂತ ಹೇಳ್ತೇವಲ್ಲ, ಮೆಣಸಿನ್ಕಾಯಿ ಬಜ್ಜಿ, ಅದೇನಾದರೂ ಇದ್ದರೆ ಚೆನ್ನಾಗಿ ಅನಿಸುತ್ತಲ್ಲ ಅಂತ ಅಂದ್ಕೊಂಡು ಅದನ್ನೊಂದು ಮಾಡಿಬಿಡೋಣ ಅಂತ. ಜೊತೆಗೆ ತುಪ್ಪಿರಿಕಾಯಿ ಇತ್ತು. ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಅಲ್ಲ, ಹಿಂದಿನ ಬ್ಲಾಗಲ್ಲಿ ನಾನು ಹೇಳಿದ್ದೆ ತುಪ್ಪಿರಿಕಾಯಿ ಸಿಕ್ಕಿತ್ತು, ಬಜ್ಜಿ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದು ಆ್ಯಕ್ಚುಲಿ ಇನ್ನೂ ಒಂದಿತ್ತು. ಅವತ್ತು ತಿಂದಿದ್ದ ಸ್ಯಾಟಿಸ್ಫ್ಯಾಕ್ಷನ್ನೇ ಅನಿಸಿರಲಿಲ್ಲ ನಮಗೆ. ಸೊ ಹಂಗಾಗಿ ಸಂಜೆ ಟೈಮಲ್ಲಿ ಈ ಥರ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಅರ್ಜೆಂಟಲ್ಲಿ ನೀವು ಕೂಡ ಮಕ್ಕಳಿಗೆ ಏನಾದರೂ ಮಾಡಬೇಕಂತ ಅನಿಸಿದರೆ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ನಮ್ಮ ಕಡೆ ಮಂಡಕ್ಕಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ಅಷ್ಟು ಚೆನ್ನಾಗಿರಲ್ಲ, ಗಟ್ಟಿ ಗಟ್ಟಿ ಇರುತ್ತೆ. ನಮ್ಮ ಕಡೆ ಅಂತೂ ಕುರುಮ್ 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 ಒಂಥರ ಲೇಯರೇ ಒಂಥರ ಥಿಕ್ನೆಸ್ ಆಗಿ ಒಂಥರ ಚೆನ್ನಾಗಿರುತ್ತೆ, ತಿನ್ನಾಗಿರುತ್ತೆ ಮೇಲ್ಗಡೆ ಮಂಡಕ್ಕಿದು ಒಂಥರ ಕುರುಮ್ ಕುರುಮ್ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಹಾಕ್ಬಿಟ್ರೆ, ಗೊಜ್ಜು ಹಾಕಿದ್ರಂತೂ ಮಸ್ತ್ ಟೇಸ್ಟ್. ಆಹಾ, ಅಲ್ಲಿ ಗಿರ್ಮಿಟ್ಟಿ ಅಂದರೆ ನಾವು ಊರಿಗೆ ಹೋದ ಸತಿಗೊಮ್ಮೆ ಗಿರ್ಮಿಟ್ಟಿ ಎತ್ಕೊಂಡು ತಿಂದೇ ಬಂದಿರ್ತೀನಿ, ಹಂಗೆ ಬರಲ್ಲ. ಸೊ ರಾಜು ಅದೇ ಬಂದರು ಅಂತ ಹೇಳಿದ್ನಲ್ಲ, ನಾನು ಗೊಜ್ಜು ಮಾಡಿಬಿಟ್ಟೆ. ಗೊಜ್ಜು ಮಾಡಿದ ತಕ್ಷಣ ಸರಿ ನಾನು ಮಾಡ್ತೀನಿ, ನೀ ಕುತ್ಕೋ ಒಂದು ಸ್ವಲ್ಪ, ಅದೇ ಹುಷಾರಿರ್ಲಿಲ್ಲ ಅಂತ ಹೇಳಿದ್ನಲ್ಲ, ಸೊ ಹಂಗಾಗಿ ನಾನು ಮಾಡ್ತೀನಿ ನೀನು ಕುತ್ಕೋ ಅಂತ ಹೇಳಿದರು.
ಅವರೇ ಏನೋ ತುಪ್ಪಿರಿಕಾಯಿ ಬಜ್ಜಿಗೆ ಅವರೇ ರೆಡಿ ಮಾಡ್ಕೊಳ್ತಾಯಿದ್ರು. ಯಥಾಸ್ಥಿತಿ ಹಸಿ ಕಡಲೆಬೇಳೆ ಹಿಟ್ಟು, ಬಜ್ಜಿ ಮಾಡೋ ಹಿಟ್ಟು, ಮತ್ತು ಒಂದು ಸ್ವಲ್ಪ ನಾನು ಕಾರ್ನ್ಫ್ಲವರ್ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ, ಅಕ್ಕಿ ಹಿಟ್ಟಿರಲಿಲ್ಲ ಅಂತ ಹೇಳಿ. ಸೊ ಕಾದಿರೋ ಆಯಿಲ್ನ ಸ್ವಲ್ಪ ಹಾಕಿದರೆ ಒಂಥರ ಕರುಮ್ ಕರುಮ್ ಥರ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅನ್ನೋದಕ್ಕೋಸ್ಕರ ಕರ್ದಿದ್ದ ಆಯಿಲ್ನೇ, ಬಿಸಿ ಮಾಡಿರೋ ಎಣ್ಣೆನ ಹಾಕಿ ಸೊ ಕಲಿಸ್ಕೊಂಡ್ವಿ. ಅದೇ ಒಂಥರ ಟೇಸ್ಟೇ ಬೇರೆ, ಅದು ಏನೋ ಗೊತ್ತಿಲ್ಲ, ಮಂಡಕ್ಕಿ ಜೊತೆಗೆ ಬಜ್ಜಿ ಬೋಂಡ ಇದ್ಬಿಟ್ರೆ ಆಹಾ. ನಾವು ಊರಿಗೆ ಹೋದಾಗ ಏನು ಮಾಡ್ತೀನಿ, ನಮ್ಮ ಕಡೆ ಎಲ್ಲ ಶನಿವಾರ ಸಂತಿ. ನಾನು ಈ ಸಲ ಊರಿಗೆ ಹೋದಾಗ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ, ನೆಕ್ಸ್ಟ್ ನಿಮ್ಮ ತೋರಿಸ್ತೀನಿ. ಆ್ಯಕ್ಚುಲಿ ಎಂಥ ಅಲ್ಟಿಮೇಟ್ ಆಗಿರುತ್ತೆ ಗಿರ್ಮಿಟ್ಟಿ ಅಂದರೆ. ಹೋದ ಸತೆಗೊಮ್ಮೆ ಅದೇ ರಾಜುಗೆ ನನಗೆ ಬೇಕೇ ಬೇಕು ಅಂತೇಳಿ ಗಿರ್ಮಿಟ್ಟಿ ಮಿರ್ಚಿ ಅಂದರೆ ನಮ್ಮ ಕಡೆ ಎಲ್ಲ ಮಿರ್ಚಿ ಅಂತ ಹೇಳ್ತೀವಿ, ಇಲ್ಲೆಲ್ಲ ಮೆಣಸಿನ್ಕಾಯಿ ಬಜ್ಜಿ ಅಂತ ಹೇಳ್ತಿರಲ್ಲ, ಅದು ಇಷ್ಟು ದೊಡ್ಡ ದೊಡ್ಡ ಇರ್ತವು ಬಾ ದೇವ್ರೇ. ನಾನು ನೆಕ್ಸ್ಟ್ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಅದನ್ನು. ಸೊ ಅದೊಂಥರ ಅದ್ರ ಟೇಸ್ಟೇ ಬೇರೆ, ಹಾಗಾಗಿ ಮತ್ತು ನಾವು ಮಾಡ್ಕೊಂಡು ತಿಂದ್ಬಿಡೋಣ ಅಂತ ಹೇಳಿ ಸೊ ರಾಜು ಅದೆಲ್ಲ ರೆಡಿ ಮಾಡಿಕೊಂಡ್ರು. ನಾನು ಅದೇ ಮಂಡಕ್ಕಿಗೆ ಸೊ ಈ ಥರ ಇರುತ್ತೆ ಇಲ್ಲಿ ಮಂಡಕ್ಕಿ, ಸ್ವಲ್ಪ ಗಟ್ಟಿ ಗಟ್ಟಿನೇ ಇರುತ್ತೆ, ಅಷ್ಟು ಸ್ಮೂತ್ ಇರಲ್ಲ. ಏನಂದರೆ ನಾವು ಇದಕ್ಕೆ ಅಜ್ವಾನ ಮಿಕ್ಸ್ ಮಾಡ್ಕೊತೇವೆ, ಗ್ಯಾಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಅಜ್ವಾನ ಆ್ಯಕ್ಚುಲಿ ಖಾಲಿ ಆಗಿತ್ತು, ಹಂಗಾಗಿ ಸ್ವಲ್ಪ ಜೀರಿಗೆ ಪೌಡ್ರ್, ಡೈಜೆಷನ್ನು ಆಗುತ್ತಲ್ಲ, ಜೀರಿಗೆನ ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ಹಾಕಿದ್ವಿ. ಸೊ ಗೊಜ್ಜೆಲ್ಲ ರೆಡಿ ಇತ್ತು ಆಲ್ರೆಡಿ ಅಂಥೇಳಿ ಗೊಜ್ಜಿ ಫಸ್ಟು ಸ್ವಲ್ಪ ಅಂದರೆ ನಮ್ಮ ಕಡೆ ಸ್ವಲ್ಪ ಅದೇ ಹೇಳಿದ್ನಲ್ಲ, ತಳ್ಳಗಿರುತ್ತೆ ಮಂಡಕ್ಕಿ ಅಷ್ಟು ಅನ್ಸಲ್ಲ ಅಂತ. ಇದು ಬೇಗನೆ ಗಿರ್ಮಿಟ್ಟಿ ಥರ ಸ್ಮೂತಾಗಿ ಮೆತ್ತಗಾಗಲ್ಲ. ಸೊ ಹಂಗಾಗಿ ಸ್ವಲ್ಪ ಫಸ್ಟೇ ಮಂಡಕ್ಕಿ ಕಲಸಿಟ್ಬಿಡೋಣ ಅಂಥೇಳಿ ಪುಟಾಣಿ ಪೌಡ್ರ್ ಗಿರ್ಮಿಟ್ಟಿ ಮಾಡ್ತೀವಿ ಅಂತ ಈ ಥರ ಮಂಡಕ್ಕಿ ಮಾಡ್ತೀವಿ ಅಂದರೆ ನಮ್ಮ ಕಡೆ ನಾವು ಕಡಲೆಪಪ್ಪು ಅಂತ ಹೇಳ್ತೀರ ನೋಡಿ ನೀವು ಈ ಕಡೆ ಜನ, ನಮ್ಮ ಕಡೆ ಎಲ್ಲ ಪುಟಾಣಿ ಅಂತಲೇ ಕರೆಯೋದು ನಾವು. ಆ ಪುಟಾಣಿ ಪೌಡ್ರನ್ನ ಮಾಡಿಟ್ಕೊಂಡಿರ್ತೀವಿ. ಯಾವುದೇ ಮಂಡಕ್ಕಿ ಅವಲಕ್ಕಿ ಯಾವುದೇ ಮಾಡಿದ್ರೂ ನಾವು ಲಾಸ್ಟಿಗೆ ಈ ಪೌಡ್ರ್ ಇಲ್ಲ ಅಂತ ಹೇಳಿದರೆ ಅದು ಒಗ್ಗರಣೆ ಮಂಡಕ್ಕಿ ಅಂತ ಅನ್ಸ್ಕೊಳ್ಳೋದೇ ಇಲ್ಲ ನಮ್ಮ ಕಡೆ. ಸೊ ಅದನ್ನು ಎಲ್ಲ ಗೊಜ್ಜೆಲ್ಲ ಕಲಸಿ ಎಲ್ಲ ಆದಮೇಲೆ ಆ ಪೌಡ್ರ್ ಹಾಕಿದ್ರೇ ಅದೊಂಥರ ಟೇಸ್ಟ್, ಆ ಫ್ಲೇವರೇ ಬೇರೆ ಇರುತ್ತೆ ಒಂಥರ ತಿನ್ನೋಕ್ಕೆ. ಸೊ ಹಂಗಾಗಿ ಅದಿಲ್ಲ ಅಂದರೆ ನಡೆಯೋದೇ ಇಲ್ಲ ನಮ್ಮ ಮನೇಲೆಲ್ಲ. ಎಲ್ಲ ನಮ್ಮ ಕಡೆ ಜನ ಅಂತಂದರೆ ನಮ್ಮೂರ ಕಡೆ ಎಲ್ಲರೂ ಅದನ್ನು ಮಾಡಿ ಇಟ್ಕೊಂಡೇ ಇರ್ತಾರೆ ಪೌಡ್ರನ್ನ. ಸೊ ಫೈನಲಿ ಅದೇ ಮಂಡಕ್ಕಿಗೆಲ್ಲ ರೆಡಿ ಮಾಡಿ ಇಟ್ಟು ಸ್ವಲ್ಪ ಜೊತೆಗೆ ಬೋಂಡನ ಹಾಕೋಬಿಡೋಣ ಅಂಥೇಳಿ ರಾಜು ಹಾಕ್ತಾಯಿದ್ರು. ನಾನು ಮಂಡಕ್ಕಿ ಕಲಸಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಏನೋ ಅದೊಂದು ಹೆಣ್ಮಕ್ಳಿಗೆ I don't know, ಒಟ್ಟಲ್ಲಿ ತಿಂಗ್ಳದಲ್ಲಿ ಒಂದು 3 ದಿನ ಹೆಣ್ಮಕ್ಳಿಗೆ ರಜೆ ಸಿಗಬೇಕು ಅಂತ ಜೊತೆಗಿರೋ ಗಂಡಂದರು ಮಾಡೋ ಅಂಥವ್ರು ಸಿಕ್ಕರೆ ಹೆಣ್ಮಕ್ಳಿಗೆ ಪುಣ್ಯ ಮತ್ತು ಒಳ್ಳೆಯದು. ಇಲ್ಲಾಂದರೆ ಅವರು ತಿಂಗಳ ಪೂರ್ತಿ ಮಾಡ್ತಾನೇ ಇರಬೇಕು, ಅವ್ರಿಗೊಂದು ದಿನವೂ ರೆಸ್ಟ್ ಇಲ್ಲ ಅಂತ ಹೇಳಿದರೆ ಅದೇ ಏನಂತ ಹೇಳಿದರೆ ಅಂಥ ಗಂಡ ಸಿಗೋಕೆ ಪುಣ್ಯ ಮಾಡಿರ್ಬೇಕಂತ. ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೀನಿ. ಇದೊಂದು ವಿಚಾರ ನನ್ನ ಎಲ್ಲೂ ಬಿಟ್ಕೊಡೋದಿಲ್ಲ. ನನ್ಗೆ ಹುಷಾರಿಲ್ಲ ಅಂತ ಹೇಳೋದು ಅನ್ನೋದಕ್ಕಿಂತನೂ ಪ್ರತಿದಿನವೂ ನನ್ನ ಜೊತೆ ಅಡುಗೆ ಮಾಡಬೇಕಾದ್ರೆ ಅವ್ರು ಸ್ವಲ್ಪ ಆದರೂ ಕೈ ಜೋಡಿಸಿರ್ತಾರೆ. ಅವ್ರು ಪಲ್ಯ ಮಾಡಿದರೆ ನಾನು ರೊಟ್ಟಿ ಮಾಡಿರ್ತೀನಿ, ಏನೋ ಒಂದು ಅವ್ರ ಹತ್ರ ಪಲ್ಯ ಮಾಡೋದಂದ್ರೂ ಮಾಮೂಲಿ ಅವರೇ ಮಾಡ್ತಾ ಇರ್ತಾರೆ, ಇದ್ದರು ಜೊತೆಗಿದ್ದರು ಅಂದರೆ. ಇಲ್ಲ ಅವ್ರೇನಾದ್ರು ಬ್ಯುಸಿ ಇದ್ದರೆ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ಆಲ್ ನಾನು ಅವರು ಒಟ್ಟಿಗೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತೇವೆ ಅಂದರೆ ಇಬ್ಬರು ಒಟ್ಟಿಗೆ ಅಡುಗೆ ಮನೆಗೆ ಹೋಗಿರ್ತೇವೆ. ಆಲ್ಮೋಸ್ಟ್ ಆಲ್ ಹೆಲ್ಪ್ ಮಾಡ್ತಾನೆ. ನಿಜಕ್ಕೂ ನಾನು ಪುಣ್ಯನೇ ಮಾಡಿದ್ದೇನೆ ಇಂಥ ಗಂಡ ಸಿಗಬೇಕು ಅಂತ ಹೇಳಿದರೆ. ನಿಜಕ್ಕೂ ಈ 3 ದಿನ ಮಾತ್ರ ನಾನು ಅಡುಗೆ ಏನೂ ಮಾಡೋದಿಲ್ಲ, ಅವನೇ ಮಾಡಿ. ನಾನು ಹೆಂಗಂತ ಹೇಳಿದ್ರೆ ಫುಲ್ ರೆಸ್ಟು, ನಾನು ರೆಸ್ಟಲ್ಲೇ ಇದ್ಬಿಡ್ತೀನಿ ಆ ಟೈಮಲ್ಲಿ. ನಂಗೆ ಮಾಡೋಕ್ಕಾಗೋದು ಇಲ್ಲ ಸುಸ್ತಾಗೋದಕ್ಕೋಸ್ಕರ. ಅವನೇ 3 ದಿನ ಅಡುಗೆ ಅವನೇ ಮಾಡಿಬಿಡ್ತಾನೆ. ಹಾಗಾಗಿ ನನಗೆ ಅವತ್ತಿನ ದಿನ ಸ್ವಲ್ಪ ಇನ್ನೂ ಸುಸ್ತಿತ್ತು ಅನ್ನೋ ಕಾರಣಕ್ಕೆ ಸೊ ಅವನೇ ಬಜ್ಜಿ ಬೋಂಡ ಎಲ್ಲ ಮಾಡಿ ಮಂಡಕ್ಕಿನೂ ರೆಡಿ ಮಾಡಿಬಿಟ್ರು. ಸೊ ಫೈನಲಿ ರೆಡಿ ಆಯಿತು ತಿನ್ನೋಕ್ಕೆ. ನೋಡಿ, ತುಪ್ಪಿರಿಕಾಯಿ ಬೋಂಡಾನೂ ರೆಡಿ ಆಯಿತು, ಮಂಡಕ್ಕಿನೂ ರೆಡಿ ಆಯಿತು. ಸಖತ್ ಅನಿಸ್ತಾಯಿತ್ತು ಸಂಜೆ ಇದ್ರ ಜೊತೆಗೆ ಒಂದು ಕಪ್ ಟೀ ಕುಡಿದ್ಬಿಟ್ರೆ ತಿನ್ಕಂತ ಆಹಾ, ಅದರ ಟೇಸ್ಟ್ ಅದ್ರ ಅದು ಹೇಳೋಕ್ಕೆ ಆಗಲ್ಲ. ಅದನ್ನು ನಿಜವಾಗ್ಲೂ ಅದನ್ನು ನೀವು ಫೀಲ್ ಮಾಡಬೇಕು, ಅದನ್ನು ತಿಂದು ಖುಷಿ ಪಡಬೇಕು. ಸಖತ್ತಾಗಿತ್ತು. ಸೊ ಎಲ್ಲ ತಿನ್ಕೊಂಡಾದಮೇಲೆ ಆಯಿಲ್ ಖಾಲಿಯಾಗಿತ್ತು. ಸೊ ಆಯಿಲ್ ಒಂದು ತೊಗೊಂಬಂದ್ಬಿಡೋಣ, ಮತ್ತು ನೈಟ್ ಅಡುಗೆ ಮಾಡೋಕ್ಕೆ ಬೇಕಿತ್ತು. ಸೊ ಹಂಗಾಗಿ ನಾನು ಆಯಿಲ್ ತರೋದು ಇಲ್ಲೇ ನೋಡಿ, ಗಾಣದಲ್ಲಿನೇ ಶೇಂಗಾ ಎಣ್ಣೆ, ಶೇಂಗಾನ ರೆಡಿಯಾಗಿರೋ ಶೇಂಗಾನೇ ಸೊ ಇಲ್ಲಿ ಗಾಣಕ್ಕೆ ಹಾಕಿ ಆಯಿಲ್ ತೆಗಿತಾರೆ. ಕೊಬ್ಬರಿ ಎಣ್ಣೆ ಪ್ರತಿಯೊಂದು ಆಯಿಲೂ ಸಿಗುತ್ತಿಲ್ಲಿ. ನೋಡಿ ಆಯಿಲ್ ಎಷ್ಟು ಗಟ್ಟಿ ಇರುತ್ತೆ. ಇಲ್ಲಿ ಆಯಿಲೆಲ್ಲ ಎಷ್ಟು ತಿನ್ನಾಗಿರುತ್ತೆ. ಬೇರೆ ಬೇರೆ ಆಯಿಲ್, ಗೋಲ್ಡ್ ವಿನ್ನರ್ ಆಗಲಿ ಎಲ್ಲ, ನಾನು ಗೋಲ್ಡ್ ವಿನ್ನರ್ ಯೂಸ್ ಮಾಡ್ತೀನಿ ಕರಿಲಿಕ್ಕೆ, ಅದಕ್ಕೋಸ್ಕರ ಈ ಆಯಿಲಲ್ಲಿ ಕರಿಯೋಕ್ಕೆ ಸರಿ ಆಗಂಗಿಲ್ಲ. ಒಂಥರ ಎಣ್ಣೆ ಇಟ್ಟ ತಕ್ಷಣ ಒಂಥರ ಗುಳಿ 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 ಥರ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಕರೆದಿದ್ದು ಬೆಂದಿದ್ದು ಏನೂ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ಕರೆದಕ್ಕೆ ಗೋಲ್ಡ್ ವಿನ್ನರ್ ಇಲ್ಲ ರೈಸ್ ಬ್ರ್ಯಾಂಡ್ ಆಯಿಲ್ ಯಾವುದಾದ್ರೂ ಯೂಸ್ ಮಾಡಿರ್ತೀನಿ. ಇದು ನೋಡಿ ಶೇಂಗಾನ ಅದರಲ್ಲಿರೋ ಆಯಿಲೆಲ್ಲ ತೆಗೆದ ಮೇಲೆ ಗಟ್ಟಿ ಇರುತ್ತೆ. ಸೊ ಅದು ಏನಂದರೆ ನೈಟ್ ಅಡುಗೆಗೆ ಬೇಕಿತ್ತಲ್ಲ ಅಂತ ಬರ್ತಾ ಇಲ್ಲೇ ಪಾಲಕ್ ಸೊಪ್ಪು. ಆ್ಯಕ್ಚುಲಿ ನಮ್ಮ ಅಪಾರ್ಟ್ಮೆಂಟ್ ಪಕ್ಕನೇ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಹತ್ರ ಒಂದು ಅಜ್ಜ ಹಚ್ಕೊಂಡು ಕುಂತಿರ್ತಾರೆ ಯಾವಾಗ್ಲೂ. ನಾಟಿ ಕೊತ್ತಂಬರಿ, ನಾಟಿ ಪ್ರತಿಯೊಂದು ನಾಟಿನೇ ಇಟ್ಟಿರ್ತಾರೆ ಸೊಪ್ಪುಗಳನ್ನೆಲ್ಲ. ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇಷ್ಟು ದೊಡ್ಡ ದೊಡ್ಡದಿರುತ್ತೆ ಬೆಂಗಳೂರಲ್ಲಿ ತಿನ್ನೋಕ್ಕೇ ಒಂಥರ ಅನಿಸುತ್ತೆ. ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಆಗಿಬಿಟ್ಟಿದ್ದೇವೆ ನಾವು. ಬಟ್ ಈ ಅಜ್ಜನ ಹತ್ರ ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಒಂಥರ ಎಲ್ಲ ಸೊಪ್ಪುಗಳು ಸಹ ನಾಟಿ ತುಂಬ ಚೆನ್ನಾಗಿರ್ತವೆ, ಎಲ್ಲ ಕ್ಲೀನಾಗೂ ಮಾಡ್ಕೊಬಂದಿರ್ತಾರೆ. ಸೊ ಹಾಗಾಗಿ ನೈಟ್ ಸಾಂಬಾರು ಮಾಡೋಕ್ಕಾಗುತ್ತೆ ಅಂಥೇಳಿ ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಇರಲಿಲ್ಲ, ಕೊತ್ತಂಬರಿನೇ ಎತ್ಕೊಬಂದೆ. ಫಸ್ಟ್ ಅವ್ನು ಕ್ಲೀನ್ ಮಾಡ್ಕೊಬಿಟ್ರೆ ನೆಕ್ಸ್ಟ್ ಅಡುಗೆ ಎಲ್ಲ ಮಾಡ್ಕೊಬಿಡ್ಬೋದು. ಈಗ ತಿಂದಿದ್ವಲ್ಲ, ಇನ್ನೂ ಸ್ವಲ್ಪ ಲೇಟಾಗೇನೆ ಮಾಡೋದಲ್ಲ ಅಂಥೇಳಿ. ಸೊ ಫಸ್ಟು ಎಲ್ಲ ನಾನು ಪಾಲಕ್ ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನು ಕೂಡ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೆ.
ನಾಟಿ ಸಿಗೋದೇ ರೇರ್ ಇಲ್ಲಿ ಬೆಂಗಳೂರಲ್ಲಿ ಸಿಗುತ್ತೆ, ಬಟ್ ನಾವಿರೋ ಪ್ಲೇಸಲ್ಲಿ ಅಂತ ಹೇಳಿದರೆ ಎಲ್ಲೋ ರೇರ್ ಅದು ಸಿಗೋದು. ಇಲ್ಲಂತರೂ ಸೊಪ್ಪುಗಳನ್ನು ನೋಡಿದರೆ ಕಸ ಹೊಡೆಯೋ ಪೊರ್ಕೆ ಅಷ್ಟು ಉದ್ದುದ್ದನೇ ಇರ್ತವೆ. ನಮ್ಮ ಕಡೆ ಇಷ್ಟಿಷ್ಟು ಚಿಕ್ಕ ಚಿಕ್ಕದು ಬಿಡ್ಸೋಕ್ಕೂ ಆ್ಯಕ್ಚುಲಿ ಅದು ಬೇರು ಸಹ ಸಿಕ್ಕಿರೋದಿಲ್ಲ, ಅಷ್ಟು ಚಿಕ್ಕ ಚಿಕ್ಕ ಚಿಕ್ಕವು ಇರ್ತವೆ ನಮ್ಗೆ ಊರ ಕಡೆ ಎಲ್ಲ. ಇಲ್ಲಿ ಬಿಡ್ಸೋಕ್ಕೂ ಬಿಡ್ಸೋದಂತ ಹೇಳಿದ್ರೆ ಏನಂದರೆ ಒಂದು ಚಾಕು ತೊಗೊಂಡು ಒಂದು ಅರ್ಧಕ್ಕರ್ಧ ಕಟ್ ಮಾಡಿ ಬಿಸಾಕ್ಬಿಡ್ಬೇಕು, ಅಂಥ ಸೊಪ್ಪೆ ಸಿಗುತ್ತೆ ನನಗಿಲ್ಲಿ ಯಾವಾಗಲೂ. ಆ್ಯಕ್ಚುಲಿ ನೋಡಿ ಸೌಂಡ್ ಕೇಳ್ತೈತಿ, ಈ 3 ಗಂಟೆಯಿಂದ 6 ಗಂಟೆವರೆಗೂ ಅಜ್ಜ ನಮ್ಮ ವಿಂಡೋದಿಂದ ಕೇಳಿಸ್ತೈತಿ ಸೊಪ್ಪು ಸೊಪ್ಪು ಅಂತ ಅನ್ನೋದು ಅಜ್ಜಂದು ಥರ ಚೆನ್ನಾಗಿರುತ್ತೆ. ಈಗಂತೂ ನಾನು ಅದೇ ಈಗ ಆ ಮನೆ ಬಿಟ್ಟು ಈ ಮನೆಗೆ ಬಂದಾಗಿಂದನೂ ಇಲ್ಲೇ ಪಕ್ಕದಲ್ಲೇನಲ್ಲ ಗೊತ್ತಾಗ್ಬಿಡುತ್ತೆ. ಆ ಅಜ್ಜ ಕೂಗಿದ ತಕ್ಷಣವೇ ಅವ್ನು 3 ಗಂಟೆಗೆ ಬಂದಿರ್ತಾನೆ, 6 ಗಂಟೆವರೆಗೂ ಇರ್ತಾನೆ. ಸೊ ಹಂಗಾಗಿ ಆ ಟೈಮಲ್ಲಿ ಹೋಗಿ ಎತ್ಕೊಬಂದ್ಬಿಟ್ಟಿರ್ತೀವಿ. ಫೈನಲ್ ಎಲ್ಲ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಮತ್ತು ಸಾಂಬಾರಿಗೆ ಏನಾದ್ರು ನೈಟ್ ಅಡುಗೆಗೆ ಏನಾದ್ರು ಮಾಡೋಣ ಅಂತ ಹೇಳಿ ಪಾಲಕ್ ಸೊಪ್ಪಿನ ಸಾಂಬಾರು ಮಾಡಿ. ಸೊ ರೊಟ್ಟಿ ಇತ್ತು ಆ್ಯಕ್ಚುಲಿ, ಏನಂದರೆ ಮಂಡಕ್ಕಿ ತಿಂದಿದ್ವಲ್ಲ ಜಾಸ್ತಿ ಹೊಟ್ಟೆ ಹಸಿವಾಗಿದ್ದಿಲ್ಲ ಅನ್ನೋ ಕಾರಣಕ್ಕೆ ಪಾಲಕ್ ಸೊಪ್ಪಿನ ಸಾಂಬಾರು ಮತ್ತು ರೈಸ್ಗೆ ರೈಸ್ ಆಲ್ರೆಡಿ ಇಟ್ಟಿದ್ದೆ. ಸೊ ಸಾಂಬಾರು ಮಾಡ್ಕೊಬಿಡೋಣ ಅಂತೇಳಿ ಫ್ರೆಶ್ ಅದೊಂಥರ ಫ್ರೆಶ್ ಸೊಪ್ಪು ತೊಗೊಬಂದುಬಿಟ್ರೆ ಬೇಗನೆ ಮಾಡ್ಕೊಂಡು ತಿಂದ್ಬಿಡ್ಬೇಕಂತ ಅನ್ಸುತ್ತೆ. ಅದು ಫ್ರಿಜ್ಜಿಗೆ ಹಾಕೋದ್ಕಿಂತ ಫ್ರಿಜ್ಜಿಗೆ ಹಾಕ್ಬಿಟ್ರೆ ಅದೊಂಥರ ಅದ್ರದ್ದು ಟೇಸ್ಟ್ ಆಗಲಿ ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ಹೋಗ್ಬಿಡುತ್ತೆ, ಕಡಿಮೆ ಆಗುತ್ತಲ್ಲ ಫ್ರಿಜ್ಜಿಗೆ ಹಾಕಿದರೆ ಅನ್ನೋ ಒಂದು ಮೆಂಟಾಲಿಟಿನೇ ನನಗೆ ಅನ್ನೋದಕ್ಕಿಂತನೂ ರಾಜುಗೆ. ಸೊ ಹಂಗಾಗಿ ಮಾಡಿಬಿಡು ಈಗ ಸಾಂಬಾರನ್ನ ಅಂತಂದರು. ಸೊ ಬೇಳೆ ಎಲ್ಲ ಕುದಿಸ್ಕೊಂಡು ರೈಸ್ ಆ್ಯಕ್ಚುಲಿ ರೈಸ್ ಆಗಿತ್ತು, ಸಾಂಬಾರು ಒಂದು ಮಾಡಿಕೊಂಡು ನೈಟಿಗೆ ಚೆನ್ನಾಗಿ ಊಟ ಮಾಡಿದ್ವಿ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೇ ಇರಲಿ. ಸೊ ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಜೊತೆಗೆ ಏನಾದರೂ ತಪ್ಪು ಮಾಡಿದರೆ ಅದನ್ನು ನನ್ನ ಕಮೆಂಟಲ್ಲಿ ಹಾಕಿ, ನಾನು ಅದನ್ನು ತಿದ್ಕೊತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ.